Machaknur Reddy ಸಮುದಾಯದಲ್ಲಿ ಸಡಗರ ಸಂಭ್ರಮ. ಹೇಮವೇಮರ ನೂತನ ದೇವಸ್ಥಾನಕ್ಕೆ ಅಡಿಗಲ್ಲು. ರಾರಾಜಿಸಿದ ಹೇಮವೇಮರ ಬಾವುಟಗಳು, ಕುಂಭ ಆರತಿ ಮೇಳಗಳ ವೈಭವ. ರಡ್ಡಿ ಸಮುದಾಯದ ನೂರಾರು ಮಹಿಳೆಯರು ಗ್ರಾಮಸ್ಥರಿಂದ ಮೆರವಣಿಗೆ. ಹೊಳೆದಂಡೆ ಊರಿನಲ್ಲಿ ಸಂಭ್ರಮವೂ ಸಂಭ್ರಮ. ಮುಧೋಳ ತಾಲೂಕಿನ ಮಾಚಕನೂರ್ ಗ್ರಾಮದಲ್ಲಿ ಹೇಮವೇಮರ ನೂತನ ದೇವಸ್ಥಾನದ ಭೂಮಿ ಪೂಜಾ ಸಮಾರಂಭ ಆಯೋಜನೆಯಾಗಿತ್ತು. ಕಾರ್ಯಕ್ರಮದ ಪ್ರಯುಕ್ತ ರಡ್ಡಿ ಸಮುದಾಯದ ಮಹಾಸಂಗಮವಾಗಿತ್ತು.
ಮಾಚಕ್ನೂರ ಗ್ರಾಮದಲ್ಲಿ ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ಮತ್ತು ವೇಮನರ ಒಂದು ದೇವಸ್ಥಾನದ ಅಡಿಗಲ್ಲು ಸಮಾರಂಭ ನಡೀತಾ ಇದೆ. ಭಕ್ತಿ ಭಾವ ಮತ್ತು ಒಳ್ಳೆಯ ಯೋಚನೆಗಳನ್ನು ಕೊಡುವಂಥ ಒಂದು ಆ ದೇವಸ್ಥಾನ ಆಗಲಿ ಅಂಥೇಳಿ ನಾನು ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ವಾದ್ಯ ಮೇಳಗಳು, ಕುಂಭ ಆರತಿ ಮೇಳಗಳೊಂದಿಗೆ ಅದ್ಧೂರಿ ಮೆರವಣಿಗೆ ನಡೆಯಿತು. ಒಂದೇ ಬಣ್ಣದ ಸೀರೆಯಲ್ಲಿ ನಾರಿಮಣಿಗಳು ಕಂಗೊಳಿಸಿದ್ರು. ಮೆರವಣಿಗೆಯಲ್ಲಿ ಸಮುದಾಯದ ಹಿರಿಯ ಮಹಿಳೆಯರು, ಪುರುಷರು, ಯುವಕರು, ಚಿಕ್ಕ ಮಕ್ಕಳು ಉತ್ಸಾಹದಿಂದ ಭಾಗಿಯಾಗಿದ್ರು. ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ವೇಮನರ ಭಾವಚಿತ್ರವಿರುವ ಬಾವುಟಗಳನ್ನ ಹಿಡಿದ ಮಕ್ಕಳ ಸಂಭ್ರಮ ಜೋರಾಗಿತ್ತು. ಭಕ್ತಿಗೀತೆಗಳ ಮೂಲಕ ಹೆಜ್ಜೆ ಹಾಕುತ್ತಾ ಘಟಪ್ರಭಾ ನದಿ ಒಡೆಯ ಶ್ರೀ ಹೊಳೆ ಬಸವೇಶ್ವರ ದೇವಸ್ಥಾನದತ್ತ ಬಂದ್ರು.
ಪರಮ ಪೂಜ್ಯ ಅಪ್ಪಾಜಿಯವರ ಚರಣಾರವಿಂದಗಳಿಗೆ ಹಣಿಮುಣಿದು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಪ್ಪಾರು ಬಂದದ್ದು ನಮಗೆ ಭಾಳ ಹೆಮ್ಮೆ ಆಗೈತಿ. ಯಾಕಂದ್ರೆ ಏನ ನಡೆದ್ರೂ ಒಂದು ಗುರುವಿನ ಆಶೀರ್ವಾದ ಇರಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಈ ಗುರುಗಳು ಬಂದ ನಮಗೆ ಇದನ್ನು ಅಡಿಗಲ್ಲ ಮಾಡಿಕೊಟ್ರು. ಮತ್ತು ಸಾಕಷ್ಟು ನಮ್ಮ ಎಲ್ಲ ಊರಿನ ಭಕ್ತಾದಿಗಳು ಐವತ್ತೈದು ಲಕ್ಷ ರೂಪಾಯಿ ಮಟ್ಟ ರೊಕ್ಕ ಕೂಡಿಸಿದ್ರು. ಈ ಒಂದು ಇದನ್ನು ನೋಡಿದ್ರೆ ನಮ್ಮಲ್ಲಿ ಯಾವ ಪಕ್ಷ ಭೇದವೂ ಇಲ್ಲ, ಎಲ್ಲ ಮರೆತು ನಾವು ಈ ಗುಡಿಯನ್ನು ಒಂದು ವರ್ಷದಾಗ ಮಾಡ್ತೀವಿ ಅಂತ ಹೇಳಿ ನನ್ನ ಅನಿಸಿಕೆಯನ್ನು ನಾ ಹೇಳ್ತೀನಿ.
ರಡ್ಡಿ ಗುರುಪೀಠದ ವೇಮನಾನಂದ ಶ್ರೀಗಳು, ಜ್ಞಾನೇಶ್ವರಿ ದೇವಿ ಮಾತಾಜಿ ಸೇರಿದಂತೆ ಶ್ರೀಗಳನ್ನ ಸಾಂಪ್ರದಾಯಿಕವಾಗಿ ಬರಮಾಡಿಕೊಂಡ್ರು. ಗುರುಗಳ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದ ಪಡೆದ್ರು.
ಎಲ್ಲರಿಗೂ ನಮಸ್ಕಾರ. ಮುಧೋಳ್ ತಾಲೂಕಿನಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ವೇಮನ ಗುಡಿಗಳು ಸುಮಾರು ಇಪ್ಪತ್ತೆಂಟು ಗುಡಿಗಳಾಗಿದ್ದಾವೆ. ಇವತ್ತು ವಿಶೇಷವಾಗಿ ನಮ್ಮ ಮಾಚಗನ ಗ್ರಾಮಸ್ಥರು ಎಲ್ಲರೂ ಎಲ್ಲ ಪಕ್ಷ ಭೇದವನ್ನು ಊರಿನ ವತಿಯಿಂದ ಒಂದು ಅಚ್ಚುಕಟ್ಟಾದ ಸುಮಾರು ಅರವತ್ತು ಎಪ್ಪತ್ತು ಲಕ್ಷದ ವೆಚ್ಚದಲ್ಲಿ ಶಿಲೆಯಿಂದನೇ ಗುಡಿಯನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಶುಭ ಮುಹೂರ್ತದಲ್ಲಿ ಪೂಜೆನೂ ಆಯಿತು. ಎಲ್ಲ ದಾನಿಗಳು ಒಂದೇ ದಿನದಲ್ಲಿ ಒಂದೇ ಒಂದೆರಡು ತಾಸಿನಲ್ಲಿ ಐವತ್ತೈದು ಲಕ್ಷ ರೂಪಾಯಿಯನ್ನು ಕೂಡಿಸಿಕೊಟ್ಟಿದ್ದಾರೆ. ಅಂಥ ದಾನಿಗಳು ಮಾಚಗನೂರಿಗೆ ಆದಷ್ಟು ಬೇಗ ಹೊಳೆ ಬಸವೇಶ್ವರನ ಕೃಪೆಯಿಂದ, ಮಲ್ಲಮ್ಮ ಮತ್ತು ವೇಮನರ ಆಶೀರ್ವಾದದಿಂದ ಬೇಗ ಪ್ರಾರಂಭೋತ್ಸವಕ್ಕೆ ನಾವೆಲ್ಲ ಆಣೆಯಾಗೋಣ ಅಂತ ಹೇಳ್ತೀನಿ.
ಹೊಳೆಬಸವೇಶ್ವರ ದೇವಸ್ಥಾನದಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಲಾಯಿತು. ಭಕ್ತರು ಕೈಮುಗಿದು ಪ್ರಾರ್ಥಿಸಿದ್ರು. ದೇವಸ್ಥಾನದ ವತಿಯಿಂದ ಗುರುಗಳಿಗೆ ಸನ್ಮಾನಿಸಲಾಯಿತು. ಬಳಿಕ ನೂತನ ದೇವಸ್ಥಾನ ನಿರ್ಮಾಣದ ಜಾಗದತ್ತ ಮೆರವಣಿಗೆ ಹೊರಟಿತು. ಊರಿನ ಗ್ರಾಮಸ್ಥರು ಕೂಡ ಮೆರವಣಿಗೆಯಲ್ಲಿ ಕೂಡಿಕೊಂಡ್ರು. ಭೂಮಿ ಪೂಜೆಗೂ ಮುನ್ನ ಮಂಗಳಾರತಿ ಸಲ್ಲಿಸಿದ್ರು. ಸ್ವಾಮೀಜಿಗಳು, ಸಮುದಾಯದ ಮುಖಂಡರು ಊರಿನ ಹಿರಿಯರ ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಐತಿಹಾಸಿಕ ಕಾರ್ಯಕ್ಕೆ ಶ್ಲಾಘನೆ ನೀಡಿದ್ರು. ಬಳಿಕ ಧಾರ್ಮಿಕ ಸಭೆ ನಡೆಯಿತು.
ಹೇಮರೆಡ್ಡಿ ಮಲ್ಲಮ್ಮ ಮತ್ತು ವೇಮನರ ದೇವಸ್ಥಾನದ ಭೂಮಿ ಪೂಜೆ ನಮ್ಮ ಪರಮ ಪೂಜ್ಯ ವೇಮನಾನಂದ ಸ್ವಾ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಇವತ್ತು ನೆರವೇರಿತು. ಇದು ಬೇಗ ಇದನ್ನು ನಾವು ನೆ- ವೇಮನರ ಮತ್ತು ಮಲ್ಲಮ್ಮರ ಗುಡಿಯನ್ನು ಬೇಗ ನಾವು ನಿರ್ಮಾಣ ಮಾಡಿ ಮುಂದಿನ ಒಂದು ವರ್ಷ ಒಳದ್ರ ಅನ್ನೋದಾಗ ಅಜ್ಜಾರನ್ನ ಮತ್ತು ಮಾತೆಯವ್ರನ್ನ ಕರೆದ ಅವ್ರ ಕಡೆಯಿಂದನೇ ಇದನ್ನು ಪೂಜೆ ಮಾಡಿಸ್ತೀವಿ ಅಂತೇಳಿ ನಾವು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲೇನು ಯಾವ ನಾವು ಯಾವುದೇ ಪಕ್ಷ ಭೇದವನ್ನು ಮರೆತು ನಾವು ಕೆಲಸ ಮಾಡಿ ಆ ಕ- ದೇವ ಆ ತ- ತಾಯಿಯ ಕೃಪೆಗೆ ಪಾತ್ರ ಹಾಕಿವಿ ಅಂತೇಳಿ ಹೇಳಿ ನಾನು ಎರಡು ಮಾತಿಗೆ.
ಧಾರ್ಮಿಕ ಸಭೆಯಲ್ಲಿ ಎಲ್ಲಾ ಸ್ವಾಮೀಜಿಗಳು ಹಾಗೂ ಮಾತೋಶ್ರೀಯವರು ಭಕ್ತರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿದ್ರು. ದೇವಸ್ಥಾನಕ್ಕೆ ಜಾಗ ದಾನ ನೀಡಿದವರು ಸೇರಿದಂತೆ ತನು ಮನ ಧನ ಸೇವೆಗೈದವರನ್ನ ಗೌರವಿಸಲಾಯಿತು. ಸಂಭ್ರಮದ ಕಾರ್ಯಕ್ರಮಕ್ಕೆ ಮಾಚಕನೂರ್ ಗ್ರಾಮ ಸಾಕ್ಷಿಯಾಯಿತು. Run TV news, Machakanur. ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.